ವೀಕ್ಷಕರಿಗೆ ನಮಸ್ಕಾರ, ನಾನು ಸಂಗಮೇಶ್ ಡಿಗ್ಗಿ. ನಮ್ಮ ಜಿಲ್ಲೆಗೆ ಇಬ್ಬರು ಸಚಿವರಿದ್ದಾರೆ, ನಮ್ಮ ಜಿಲ್ಲೆಗೆ ಇಬ್ಬರು ಮಂತ್ರಿಗಳಿದ್ದಾರೆ. ಆದರೂ ನಮ್ಮ ವಿಜಯಪುರ ಜಿಲ್ಲೆ ಹಿಂದುಳಿದಿದೆ. ನಮ್ಮ ಜಿಲ್ಲೆ ತುಂಬಾ ದೊಡ್ಡ ಜಿಲ್ಲೆ, ಅವಿಭಜಿತ ವಿಜಯಪುರ ಜಿಲ್ಲೆ. ಒಂದೇ ಜಿಲ್ಲೆಯನ್ನ ಎರಡು ಜಿಲ್ಲೆಯನ್ನಾಗಿ ಮಾಡಿದ್ರು. ಮತ್ತು ನಮ್ಮ ಜಿಲ್ಲೆಯಲ್ಲಿ ಜನಪ್ರತಿನಿಧಿ ಹೇಗಿದ್ದಾರೆ ಅಂತಂದ್ರೆ ತುಂಬಾ ಶ್ರೀಮಂತರಿದ್ದಾರೆ ಮತ್ತು ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಮತ್ತು ಅದಷ್ಟೇ ಅಲ್ಲದೆ ತುಂಬಾ ತುಂಬಾ ದೊಡ್ಡ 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 ಭಾಷಣಗಳನ್ನ ಮಾಡುವಂತ ಸಚಿವರು ಇದ್ದಾರೆ, ಶಾಸಕರು ಇದ್ದಾರೆ, ಪ್ರತಿನಿಧಿಗಳು ಇದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಕರ್ನಾಟಕದ ರಾಜಕಾರಣದ ದಿಕ್ಕನ್ನ ಬದಲಿಸ್ತಕ್ಕಂತ ವಾತಾವರಣವೂ ಕೂಡ ವಿಜಯಪುರ ಜಿಲ್ಲೆಯ ರಾಜಕೀಯ ಸ್ಥಿತಿಯಲ್ಲಿದೆ. ಆದ್ರೆ ವಿಜಯಪುರ ಜಿಲ್ಲೆ ತುಂಬಾ ಹಿಂದುಳಿದಿದೆ. ಕಾರಣ ಎಲ್ಲಿ ಹಿಂದುಳಿದಿದೆ ಅಂತ ಕೇಳ್ತೀರಾ? SSLC ಪರೀಕ್ಷೆಯಲ್ಲಿ 34ನೇ ರ್ಯಾಂಕ್ ಪಡೆದಿದೆ ವಿಜಯಪುರ ಜಿಲ್ಲೆ. ಎಷ್ಟು? 34ನೇ ರ್ಯಾಂಕ್. PUC ಪರೀಕ್ಷಾ ಫಲಿತಾಂಶದಲ್ಲಿ 29ನೇ ರ್ಯಾಂಕ್ ಪಡೆದಿದೆ. ಅಂದ್ರೆ ಕಡೆಯ ಸ್ಥಾನ ಅಲ್ಲ, ಕಟ್ಟ ಕಡೆಯ ಸ್ಥಾನ ವಿಜಯಪುರ. ಹಾಗಾದ್ರೆ ಇಬ್ಬರು ಉಸ್ತುವಾರಿ, ಇಬ್ಬರು ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಒಬ್ರು ಶಿವಾನಂದ ಪಾಟೀಲ್, ಇನ್ನೊಬ್ರು MB Patil ಮತ್ತು ಅವರ ಸಹೋದ್ಯೋಗಿಗಳು ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಅವ್ರು ಇವ್ರ ಮೇಲೆ ಇವ್ರ ಮೇಲೆ ಹಾಕಿ ಅದನ್ನ ಬರೀ ಕೇವಲ ಗಿಮಿಕ್ ಮಾಡ್ತಾ ಇದ್ದಾರ. ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕಿಮ್ಮತ್ತೆ ಕೊಡ್ತಾ ಇಲ್ಲಲ್ಲ ಇವರು. ನೋಡಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತ MB Patil ಅವರು, ಅವ್ರದ್ದು ಕೂಡ ಒಂದು ಶಿಕ್ಷಣ ಸಂಸ್ಥೆ ಇದೆ. ಅವರು ಕೂಡ ಆ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಶಿಕ್ಷಣದ ಕಾಳಜಿ ಬಗ್ಗೆ ಒಲವು ಉಳ್ಳುವವರು. ಮತ್ತು ಅನೇಕರು ಕೂಡ ತಮ್ಮ ತಮ್ಮ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಕೊಂಡಿದ್ದಾರೆ ಮತ್ತು ಅದರ ಅಧ್ಯಕ್ಷರು ಇದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಏಕೆ ಪರೀಕ್ಷಾ ಫಲಿತಾಂಶಗಳು ಹಿಂದೆ ಬೀಳ್ತಾ ಇದ್ದಾರೆ? ಶೈಕ್ಷಣಿಕ ಸಾಧನೆ ಯಾಕೆ ಕಳಪೆ ಮಟ್ಟ ಆಗ್ತಾ ಇದೆ? ಅವರ ಬೇಜವಾಬ್ದಾರಿತನ ಮತ್ತು ಶಿಕ್ಷಣದ ಬಗ್ಗೆ ಅವರಿಗೆ ದೂರದೃಷ್ಟಿ ಇಲ್ಲ ಮತ್ತು ಶೈಕ್ಷಣಿಕ ಫಲಿತಾಂಶ ಹೆಚ್ಚಿಗೆ ಮಾಡಕ್ಕೆ ಅವರು ಯಾವುದೇ ಕಾರ್ಯ ಯೋಜನೆ ಯಾವುದು ಮಾಡಿಲ್ಲ ಅವರು. ಅದು ಅವ್ರದ್ದಷ್ಟೇ ತಪ್ಪಲ್ಲ, ಜನರು ತಪ್ಪು ಕೂಡ ಹೌದು, ಮತದಾರ ಪ್ರಭುಗಳ ತಪ್ಪು ಕೂಡ ಹೌದು. ಈಗ ಯಾವುದೋ ಒಬ್ಬ MLA ಬರ್ತಾನೆ, ಆ MLA ಬಂದಾದ ನಂತರ ಒಂದು ಊರಿನ ಜನರು ಹೋಗ್ತಾರೆ ಅಲ್ಲಿಗೆ, ಸಾಹೇಬ್ರ ನಮ್ಮೂರಿಗೊಂದು ನಮ್ ಜಾತಿಗೊಂದು ಸಮುದಾಯ ಭವನ ಕಟ್ಕೊಡ್ರಿ ಸಾಹೇಬ್ರ, ನಮ್ ಜಾತಿಗೊಂದು ಸಮುದಾಯ ಭವನ ಕಟ್ಕೊಡ್ರಿ ಸಾಹೇಬ್ರ, ನಮ್ಮೂರು ದೇವಸ್ಥಾನ ಕಟ್ಕೊಡ್ರಿ ಸಾಹೇಬ್ರ, ನಮ್ಮೂರಿಗೊಂದು ದರ್ಗಾ ಕಟ್ಕೊಡ್ರಿ ಸಾಹೇಬ್ರ. ಇವ್ರು ದೇವಸ್ಥಾನ ಕಟ್ರಿ, ದರ್ಗಾ ಕಟ್ರಿ, CC road ಮಾಡ್ರಿ, ಸಮುದಾಯ ಭವನ ಕಟ್ರಿ, ಯಾವ್ದೋ ಒಂದ್ ಏನೋ ಮಾಡ್ರಿ. ಆದ್ರೆ ಯಾರೊಬ್ರು ಇಲ್ಲಿವರೆಗೂ ಶಾಲೆ ಕಟ್ಕೊಡಿ ಅಂತೇಳಿ ಮತದಾರ ಪ್ರಭುವನ್ನು ಕೇಳಿಲ್ಲ ಮತ್ತು ಶಾಸಕರು ಸಚಿವರು ಕೂಡ ಇದ್ರ ಬಗ್ಗೆ ಅವರು ಯಾವುದೇ ಕ್ರಮನೂ ತಗೊಂಡಿಲ್ಲ.
ಮತ್ತಿಷ್ಟೆಲ್ಲ ಆದ್ರೂ ಕೂಡ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಕಾಲ ಕಾಲಕ್ಕೆ ಮೀಟಿಂಗ್ ಮಾಡ್ಬೇಕು, BEO ಶಿಕ್ಷಕರ ಸಭೆಗಳನ್ನ ನಡೆಸಬೇಕು. ಅದಷ್ಟೇ ಅಲ್ಲದೆ ಹಳ್ಳಿಗಳಲ್ಲಿ ಗ್ರಾಮ ಗ್ರಾಮ ಸಭೆಗಳನ್ನ ನಡೆಸಬೇಕು, ಪಂಚಾಯತ್ ವತಿಯಿಂದ ಸಭೆಗಳನ್ನ ಮಾಡ್ಬೇಕು ಅವರು. ಶಾಲೆಗಳಲ್ಲಿ ಎಷ್ಟು ಸಮಸ್ಯೆಗಳಿದಾವೆ? ಶಾಲೆಗಳಲ್ಲಿ ಶೈಕ್ಷಣಿಕ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ. ಕೆಲವೊಂದ್ ಕಡೆ ಕಳಪೆ ಸಾಧನೆ ರೀ, ಶಿಕ್ಷಕರೇ ಇಲ್ಲ. ಕೆಲವೊಂದ್ ಕಡೆ ಶಿಕ್ಷಕರು ಇದ್ರು ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಅಲ್ಲಿ ಆ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಶೌಚಾಲಯ ಆಗಿರ್ಬೋದು, ಶೌಚಾಲಯ ಇಲ್ಲ, ಕುಡಿಲಕ್ಕೆ ನೀರೇ ಇಲ್ಲ. ಕೆಲವೊಂದ್ ಕಡೆ ಆ ಶಾಲೆಯ ಏನದು ರೂಪ್ ಇಲ್ಲ. ಮಳೆ ಬಂದ್ರೆ ಸೋರುತ್ತಾ, ಬಿಸಿಲು ಬಂದ್ರೆ ಬಿಸಿಲಾಗುತ್ತಾ, ಕಿಟಕಿಗಳಿಲ್ಲ, ಬಾಗಿಲುಗಳಿಲ್ಲ, ಬೆಂಚ್ಗಳಿಲ್ಲ, ಕಳಪೆ. ಇವುಗಳ ಬಗ್ಗೆ ಕ್ರಮ ಕೈಗೊಳ್ಳೋರು ಯಾರು? ಇವರೆಲ್ಲ ಮಾಡ್ಬೇಕಾದವ್ರು. ಈಗ ಮಾಡ್ಬೇಕಾದವ್ರು ಏನ್ ಮಾಡ್ತಿದಾರೆ? ಬರೀ ಅಲ್ಲಿ ಅಲ್ಲಿ ಅಷ್ಟು ಪರ್ಸೆಂಟೇಜ್, ಇಲ್ಲಿ ಇಷ್ಟು ಪರ್ಸೆಂಟೇಜ್ ಹಿಂಗ್ ಮಾಡ್ತಾ ಇದಾರ ಅಥವಾ ಬೇರೆ ಬೇರೆ ಮಾಡ್ತಾ ಇದಾರ? ಏನಪ್ಪಾ ಅಂತಂದ್ರೆ, ಯಾವಾಗ ಗ್ರಾಮೀಣ ಮಕ್ಕಳು ಶಿಕ್ಷಣವನ್ನ ಪಡೆದುಕೊಂಡು, ಎಜುಕೇಶನ್ ಪಡೆದುಕೊಂಡು ಶೈಕ್ಷಣಿಕವಂತರಾಗ್ತಾರೋ ನಮ್ಮ ಆಟ ಅವ್ರಿಗೆ ತಲುಪೋದಿಲ್ಲ. ಅಂದ್ರೆ ನಾವು MLA ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತೈತಿ. ಅಂದ್ರೆ ಅವ್ರ ಎಜುಕೇಶನ್ ಆದ್ರೆ ನಮಗ ಅವ್ರ ಮತ ಬೀಳೋದಿಲ್ಲ. ಅವ್ರ ಮಕ್ಳು ದಡ್ಡೆ ಆಗಿರ್ರಿ, ನಮ್ಮ ಮಕ್ಳು ಮಾತ್ರ ಬೇರೆ ದೇಶದಲ್ಲೂ, ಬೇರೆ ರಾಜ್ಯದಲ್ಲೂ, ಬೇರೆ ಹೈಫೈ ದೇಶದಲ್ಲೂ ಓದ್ಲಿ, ಶ್ರೀಮಂತರಾಗ್ಲಿ, ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ. ಆದ್ರೆ ಮತದಾರ ಪ್ರಭುಗಳ ಮಕ್ಕಳು ಮಾತ್ರ ಅವ್ರು ಅಲ್ಲೇ ಇರ್ಲಿ. ಇಂಥ ಒಂದು ಶೈಕ್ಷಣಿಕ ಅಂತ ಮನೋಭಾವನೆ ಯಾರು ನಮ್ಮ ನಾಯಕರು ಹೊಂದಿದ್ದಾರೆ ಇವರು. ಇದು ಅಸಹ್ಯಕೇರಿ, ಇದು ಅಸಹ್ಯಕೇರಿ. ಅದನ್ನ ಎಷ್ಟೋ ಶಾಲೆಗಳ ಶೌಚಾಲಯ ಇಲ್ಲದ ಸಮಸ್ಯೆಗಳ ಕಾರಣದಿಂದಾಗಿ ಹೆಣ್ಣು ಮಕ್ಕಳು ಬರ್ತಾ ಇಲ್ಲ ಶಾಲೆಗೆ. ಬಿಸಿ ಊಟ ಸಮರ್ಪಕವಾಗಿ ಮಾಡ್ತಾ ಇಲ್ಲ. ಶಿಕ್ಷಕರು ಹೇಳ್ಬೇಕಾದ್ರು ಅವ್ರನ್ನ ಹೇಳ್ತಾ ಇಲ್ಲ ಅವರು. ಭ್ರಷ್ಟಾಚಾರ. ಇವರು ಇದನ್ನ ಬಗೆಹರಿಸಬೇಕು. ಆಮೇಲೆ ವಿರೋಧ ಪಕ್ಷದವರು ಕೂಡ ಹೌದು ನಮ್ಮ ಶಾಲೆ ಇಲ್ಲ, ಶಾಲೆ ಕೊಡ್ರಿ ಅಂತ ಹೇಳ್ಬೇಕು ವಿರೋಧ ಪಕ್ಷದವ್ರು. ಅವ್ರು ಏನ್ ಮಾಡ್ತಾ ಇದ್ರೆ? ಎಲ್ಲಿ ನೋಡಿದ್ರೆ ಬರೀ ಹಿಜಾಬ್ ಹಿಜಾಬ್ ತಂದ್ರು, ವಕಫ್ ತಂದ್ರು, ಏ ಅಲ್ಲಿ ಅವರು ಕೇಸರಿ ಶಾಲ್ ಹಾಕ್ತಿದ್ರ ಅಂತಂದ್ರು, ಏ ಹಿಂದೂಗಳಂದ್ರು, ಏ ಮುಸ್ಲಿಮ್ರಂದ್ರು, ಏ ನೀ ಆ ಜಾತಿ ಅಂದ್ರು, ಏ ನೀ ಜಾತಿ ಅಂದ್ರು. ಅಲ್ರಿ, ಬಡವರ ಮಕ್ಕಳಾಗಿರ್ಬೋದು, ಆ ಮತದಾರ ಪ್ರಭು ಮಕ್ಕಳು ಶಿಕ್ಷಣವಂತರಾಗೋದು ಯಾವಾಗ? ಯಾವಾಗ ಅವರು ಶೈಕ್ಷಣಿಕ ಜಿಲ್ಲೆಯ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಗೆ ಮಾಡ್ತಾರೆ? ಯಾಕೆ ಇದ್ರ ಬಗ್ಗೆ ಯಾರಿಗೂ ಈ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಗೆ ಮಾಡ್ಬೇಕಂತ ಗೊತ್ತಿಲ್ಲ ನಿಮ್ಗೆ? ತಮ್ಮ ಸರ್ಕಾರದ ವೈಫಲ್ಯ ಮರೆ ಮಾಡಿಸ್ಲಕ್ಕ ನೀವು ಏನೋ ಒಂದು ಬಾಂಬ್ ಹಾಕ್ತೀರಿ, ಅವರು ಹಿಂದಿನ ಸರ್ಕಾರದ ವೈಫಲ್ಯ ಮರೆ ಮಾಡಿಸ್ಲಕ್ಕ ಅವ್ರೇನೋ ಬಾಂಬ್ ಹಾಕ್ತಾರೆ. ಇಲ್ಲಿ ಒಟ್ಟು ಕಾಡೋದು ಯಾವಾಗ? ಎಜುಕೇಶನ್ ಟೈಮ್ ಅಲ್ಲೇ ಅಲ್ವಾ? ಶೈಕ್ಷಣಿಕ ಅಂದ್ರೆ ಯಾವಾಗ ಎಜುಕೇಶನ್ ಟೈಮ್ ಅಲ್ಲೇ ಅಲ್ಲ. ಇವರೆಲ್ಲ ರಾಜಕೀಯಗಳು, ಅವ್ರು ಇವ್ರಿಗೆ ಬೈಯೋದು, ಇವ್ರು ಅವ್ರಿಗೆ ಬೈಯೋದು, ಅವ್ರು ಇವ್ರಿಗೆ ಬೈಯೋದು. ಇಲ್ಲಿ ಶೈಕ್ಷಣಿಕ ಗುಣಮಟ್ಟ ಎಲ್ಲಿಗೆ ಹೋಯ್ತು? ಕೇಳ್ಬೇಕಾದವ್ರು ಯಾರೀ? ನೀವೇ ಅಲ್ಲ.
ಜಿಲ್ಲಾಡಳಿತ ಏನ್ ಮಾಡ್ತಿದೆ? ತಿಂಗಳಿಗೊಮ್ಮೆ ಸಭೆ ಮಾಡ್ಬೇಕಲ್ಲ. ಶಿಕ್ಷಕರೇ ಇಲ್ಲ ಶಾಲೆಗಳಲ್ಲಿ, ಎಷ್ಟೋ ಶಾಲೆಗಳ ಬಾಗಿಲೇ ಇಲ್ಲ, ನೆಲದ ಮೇಲೆ ಕೂಡ್ತಾರೆ. ಕೆಲವೊಂದು ಕಡೆ ಶಾಲಿನೇ ಇಲ್ಲ, ಸರ್ಕಾರಿ ಕಾಲೇಜ್ ಏನು ಸರ್ಕಾರಿ ಶಾಲೆಗಳೇ ಇಲ್ಲ. ಇವರು ಹೋಗ್ಬೇಕಾ? ಆಮೇಲೆ ಶೈಕ್ಷಣಿಕ ಮಾಫಿಯಾ, ಇಲ್ಲಿ ಎಜುಕೇಶನ್ ಮಾಫಿಯಾ. ಸರ್ಕಾರಿ ಶಾಲೆಗಳನ್ನು ಮುಚ್ಚಿಸೋದು, ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ಚಿಸೋದು, ಪ್ರೈವೇಟೈಸೇಷನ್ ಮಾಡಿಸೋದು. ಉಳ್ಳವ್ರು ದೊಡ್ಡ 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 ಸಾಲಿ ಕಟ್ತಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್, ಆ ಬಿಲ್ಡಿಂಗ್ ಮೇಲೆ ಇನ್ನೊಂದು ಬಿಲ್ಡಿಂಗ್, ಇನ್ನೊಂದು ಬಿಲ್ಡಿಂಗ್, ಬಸ್, ಲಕ್ಷಾಂತರ ರೂಪಾಯಿ ಡೊನೇಷನ್, ಲಕ್ಷಾಂತರ ರೂಪಾಯಿ ಫೀಸ್. ಹಿಂಗಾಗಿ ಅವ್ರನ್ನ ಹಿಂದುಳಿದ ಬಡ ಮಕ್ಕಳು ಹಿಂದುಳಿತಾ ಇದಾರೆ. ಅದು ಇವ್ರ ಬಗ್ಗೆ ನಿಮ್ಗೆ ಯಾಕೆ ಅವ್ರಿಗೆ ಕನ್ಸರ್ನ್ ಇಲ್ಲ? ಯಾಕೆ ಮಾಡ್ತಾ ಇಲ್ಲ ನೀವು ಅದನ್ನ? ಇಬ್ರು ಮಂತ್ರಿ ಇದ್ದೀರಿ ನೀವು, 8 ಜನಪ್ರತಿನಿಧಿಗಳಿದ್ದೀರಿ. ಹೇಳ್ರಿ, ಎದೆ ತಟ್ಕೊಂಡು ಹೇಳ್ರಿ, ನಾವು ಶೈಕ್ಷಣಿಕವಾಗಿ ಹಿಂಗ್ ಮಾಡ್ತಾ ಇದೀವಿ, ಹಂಗ್ ಮಾಡ್ತಾ ಇದೀವಿ, ಹಿಂಗ್ ಮಾಡ್ತಿದೀವಿ ಅಂತ. ಸುಮ್ನೆ ಇದು ಡಂಬಾಚಾರ ಅಲ್ಲ. ಅವ್ರು ಇವ್ರಿಗೆ ಬೈದ್ರು, ಇವ್ರು ಅವ್ರಿಗೆ ಬೈದ್ರು, ಅವ್ರು ಇವ್ರಿಗೆ ಬೈದ್ರು, ಇವ್ರು ಇವ್ರಿಗೆ ಬೈದ್ರು, ನಾ ರಾಜೀನಾಮೆ ಕೊಡ್ತೀನಿ, ನೀ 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 ಆ ನೀ ಹಿಂಗ್ ಮಾಡ್ತಾ ಇದೀನಿ. ಒಬ್ಬ ಅಂತಾನೆ ನೀ ನಿಮ್ಮ ಅಪ್ಪ ಹುಟ್ಟಿದಂತ ಒಬ್ಬ ಶಾಸಕ ಮಾತಾಡ್ತಾನೆ, ಒಬ್ಬ ಶಾಸಕ ಏ ನಾ ನಮ್ಮ ಅಪ್ಪ ಹುಟ್ಟಿದಂತ ಮತ್ತೊಬ್ಬ ಶಾಸಕ ಮಾತಾಡ್ತಾನೆ. ಇದು ಅಸಹ್ಯ ಅಲ್ಲ ಇದು? ಇಲ್ಲಿ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನ ಹೇಗ್ ಸಾಧಿಸ್ಬೇಕು ಇವರು? ಏನ್ ಮಾಡ್ತಾ ಇದ್ದೀರಿ ನೀವು? ವೀಕ್ಷಕರೇ, ಇದಿಷ್ಟು ವಿಜಯಪುರ ಜಿಲ್ಲೆಯ ಸ್ಥಿತಿ. ಇನ್ನಾದರೂ ವಿಜಯಪುರ ಜಿಲ್ಲೆಯು ಶೈಕ್ಷಣಿಕವಾಗಿ ಮುಂದೆ ಬರ್ಬೇಕಾಗಿದೆ. ಅದಕ್ಕೆ ಸಾರ್ವಜನಿಕರ ಸಹಕಾರವೂ ಅತ್ಯಗತ್ಯ ಮತ್ತು ಎಲ್ಲರಿಗೆ ತಿಳುವಳಿಕೆ ಇರಬೇಕು. ಮತ್ತು ಎಲ್ಲರೂ ಕೂಡ ತಮ್ಮ ತಮ್ಮ ಜನಪ್ರತಿನಿಧಿಗಳಿಗೆ ಹೋಗಿ ನಮ್ಗೆ ಶಾಲೆ ಕಟ್ಕೊಡಿ, ಅಂಗನವಾಡಿ ಕಟ್ಕೊಡಿ, ಪ್ರಾಥಮಿಕ ಶಾಲೆಗಳನ್ನು ಕಟ್ಕೊಂಡು ಕೇಳ್ಬೇಕು. ನೀವು ಅವ್ರ ಚೇಲಗಳಲ್ಲ. ಯಾಕಂದ್ರೆ ಶಾಸಕರು ಕೂಡ ಏನು ಬಾಸ್ ಅಲ್ಲ, ಸಚಿವರು ಏನು ಬಾಸ್ ಅಲ್ಲ, ಸರ್ವಾಧಿಕಾರಿ ಅಲ್ಲ. ನೀವು ಮತ ಹಾಕಿದ್ರೆ ಅಂತೇಳಿ ಅವ್ರಾಗಿದಾರೆ, ಅವ್ರು ನಿಮ್ಗೆ ಸೇವೆ ಮಾಡ್ಬೇಕು. ಕೇಳ್ರಿ ಅದನ್ನ, ಕೊರಳ ಪಟ್ಟಿ ಹಿಡಿದು ಕೇಳ್ರಿ ಅದನ್ನ. ಓಕೆ ವೀಕ್ಷಕರೇ, ಇದಿಷ್ಟು ಈ ಹೊತ್ತಿನ ಸಮಾಚಾರ. ನಾನು ಸಂಗಮೇಶ್ ಟಿಕ್ಕಿ, ನಮಸ್ಕಾರ.